ವಿದ್ಯಾರ್ಥಿಗಳೇ ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇಲ್ಲಿ ಕ್ಲಾಸ್ ನೈನ್ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಮಾರ್ಕ್ಸ್ ಏಯ್ಟಿ ಟೈಮ್ ತ್ರೀ ಅವರ್ಸ್ ಅಂದರೆ ಇದು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಬರುವಂತಹ ಆಲ್ಮೋಸ್ಟ್ ಕ್ವೆಶನ್ಸ್ಗಳು ಈ ಒಂದು ಕ್ವೆಶನ್ ಪೇಪರಿಂದ ಬರ್ತದೆ ಮತ್ತು ಸಂಪೂರ್ಣವಾದಂತಹ ಒಂದು ಪ್ಯಾಟರ್ನ್ ಈ ಸಾರಿ ನಿಮಗೆ ಯಾವ ರೀತಿ ಪ್ಯಾಟರ್ನ್ ಇದೆ ಅಂದರೆ ಇಲ್ಲಿ ಈ ವಿಡಿಯೋದಲ್ಲಿ ಇರುವಂತಹ ಪೇಪರ್ ಇದೇ ರೀತಿಯಲ್ಲಿ ನಿಮಗೆ ಬೋರ್ಡ್ ಪರೀಕ್ಷೆಯಲ್ಲಿ ಬರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗುತ್ತೆ ಬನ್ನಿ ಶುರು ಮಾಡೋಣ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಇನ್ಫಾರ್ಮೇಷನ್ ಟು ಬಿ ಫೇಲ್ಡ್ ಬೈ ದ ಸ್ಟೂಡೆಂಟ್ಸ್ ಅಂದರೆ ಮೊಟ್ಟ ಮೊದಲು ನೀವು ನೇಮ್ ಆಫ್ ದಿ ಸ್ಟೂಡೆಂಟ್ ನಿಮ್ಮ ಹೆಸರನ್ನು ಬರೀಬೇಕು ಸ್ಟೂಡೆಂಟ್ ಸ್ಯಾಡ್ಸ್ ನಂಬರ್ ನಿಮ್ಮ ಸ್ಯಾಡ್ಸ್ ನಂಬರ್ ಬರೀಬೇಕು ಸಿಗ್ನೇಚರ್ ಆಫ್ ದ ಸ್ಟೂಡೆಂಟ್ ನಿಮ್ಮ ಒಂದು ಸಿಗ್ನೇಚರ್ ಇಲ್ಲಿ ಮಾಡಬೇಕಾಗುತ್ತೆ ಇಲ್ಲಿ ಸ್ಕೂಲ್ ಡೈಸ್ ಕೋಡ್ ಅಂತ ಬರುತ್ತೆ ಅದನ್ನು ನಿಮ್ಮ ಸರ್ಗಳು ಹೇಳ್ತಾರೆ ಇಲ್ಲಿ ನೀವು ಪಿಲ್ ಅಪ್ ಮಾಡ್ಕೊಳ್ಬೇಕು ಸ್ಕೂಲ್ ನೇಮ್ ಇಲ್ಲಿ ಸ್ಕೂಲ್ ನೇಮ್ ನಿಮ್ಮ ಸ್ಕೂಲ್ ನೇಮ್ ಬರೀಬೇಕು ಕ್ಲಸ್ಟರ್ ನೀವು ನಿಮ್ಮ ಒಂದು ಸ್ಕೂಲ್ ಶಾಲೆ ಯಾವ ಕ್ಲಸ್ಟರ್ ಒಳಗಡೆ ಬರುತ್ತೆ ಅನ್ನೋದು ಇಲ್ಲಿ ಮೆನ್ಷನ್ ಮಾಡ್ಕೊಳ್ಬೇಕು ಬ್ಲಾಕ್ ಡಿಸ್ಟಿಕ್ ಇವೆಲ್ಲ ಇದು ಮುಂಚೆ ಪೇಪರ್ ಬರೆಯೋಕ್ಕಿಂತ ಮುಂಚೆ ನೀವು ಪಿಲ್ ಮಾಡುವಂತಹ ಇನ್ಫಾರ್ಮೇಷನ್ ಇದು ಇಲ್ಲಿ ನೆಕ್ಸ್ಟು ನಿಮಗೆ ಕ್ವಶನ್ ಸಿಗ್ನೇಚರ್ ಆಫ್ ದ ರೂಮ್ ಇಲ್ಲೆಲ್ಲ ನಿಮಗೆ ಸುಪ್ರೈಜರ್ ಸಿಗ್ನೇಚರ್ ಮಾಡ್ತಾರೆ ಇನ್ಫಾರ್ಮೇಷನ್ ಟು ಬಿ ಫಿಲ್ ಬೈ ದ ಎಲ್ಯೂಟರ್ ಆಟ್ ದ ಟೈಮ್ ಆಫ್ ಎಲ್ಯೂಷನ್ ಓಕೆ ನೆಕ್ಸ್ಟ್ ನೋಡೋಣ ಬನ್ನಿ ಈಗ ನಾವು ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಮೊಟ್ಟ ಮೊದಲು ನಿಮಗೆ ಏನು ಮಾಡ್ತಾರೆ ಅಂದರೆ ಇಲ್ಲಿ ಇಲ್ಲಿ ಮುಖ್ಯವಾಗಿ ನಿಮಗೆ ಏಟ್ ಇಂಟು ಒನ್ ಅಂದರೆ ಇಲ್ಲಿ ಮುಖ್ಯವಾಗಿ ಫೋರ್ ಚಾಯ್ಸಸ್ ಆರ್ ಗಿವನ್ ಫಾರ್ ಈಚ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಚೂಸ್ ದ ಕರೆಕ್ಟ್ ಆನ್ಸರ್ ಆ್ಯಂಡ್ ರೈಟ್ ದ ಸೇಮ್ ಇನ್ ಅಂದರೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ನಿಮಗೆ ಮೊಟ್ಟ ಮೊದಲು ರೋಮನ್ ಒನ್ನಲ್ಲಿ ಎಂಟು ಕ್ವಶನ್ಸ್ಗಳನ್ನು ಕೊಟ್ಟಿರ್ತಾರೆ ನೋಡಿ ಫೌಂಡರ್ ಆಫ್ ಕಾರ್ಕೋಟಾ ಎಂಫೈರ್ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಬಿಟ್ಟಿದ್ದಾರೆ ಹೌದಲ್ವಾ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ ಈ ಒಂದು ಕ್ವಶನ್ ಫೌಂಡರ್ ಆಫ್ ಕಾರ್ಕೋಟ ಎಂಫೈರ್ ಅಂದರೆ ಈ ಕಾರ್ಕೋಟ ಒಂದು ರಾಜ್ಯ ಮನೆತನದ ಒಂದು ಫೌಂಡರ್ ಸ್ಥಾಪಿಸಿದವರು ಯಾರು ಅನ್ನೋ ಒಂದು ಕ್ವಶನ್ಸನ್ನು ಕೇಳಿದ್ದಾರೆ ಇದರಲ್ಲಿ ಒಬ್ಬರೇ ಒಬ್ರು ಇದ್ದಾರೆ ಅವ್ರು ಯಾರಂತ ಗುರುತಿಸಿ ನೀವು ಟಿಕ್ ಮಾಡಿ ಇದರಲ್ಲಿ ಈ ಬಾಕ್ಸಲ್ಲಿ ಎ ಇದ್ರೆ ಎ ಬರಿಬೇಕು ಸಿ ಇದ್ದರೆ ಸಿ ಬರಿಬೇಕು ಬಿ ಇದ್ರೆ ಬಿ ಬರಿಬೇಕು ಡಿ ಇದ್ದರೆ ಡಿ ಬರಿಬೇಕು ಬರೆದು ಇಲ್ಲಿ ಇದೆ ಅಲ್ವಾ ಇಲ್ಲಿ ಅವರ ಹೆಸರನ್ನು ಬರಿಬೇಕಾಗುತ್ತೆ ಈ ರೀತಿ ಮೆಥಡಲ್ಲಿ ನೀವು ತುಂಬಬೇಕಾಗುತ್ತೆ ನೆಕ್ಸ್ಟ್ ನೋಡೋಣ ಬನ್ನಿ ದ ಸೋಲ್ಜರ್ಸ್ ಆಫ್ ಶಿವಾಜಿ ಬೇರ್ ಎಕ್ಸ್ಪರ್ಟ್ಸ್ ಇನ್ ದಿಸ್ ಟೈಪ್ ಆಫ್ ವಾರ್ಫೇರ್ ಇಟ್ ಈಸ್ ಅ ಸೆಕೆಂಡ್ ಕ್ವೆಶನ್ ಓಕೆ ನೆಕ್ಸ್ಟ್ ದ ಅಪ್ಪರ್ ಹೌಸ್ ಆಫ್ ದಿ ಸ್ಟೇಟ್ ಲ್ಯಾಜಿಸ್ಲೇಚರ್ ಫೋರ್ತ್ ಕ್ವೆನ್ ದ ಕಾಮರ್ಸ್ ಸ್ಟೋನ್ ಆಫ್ ಇಂಡಿಯನ್ ಸೊಸೈಟಿ ಈಸ್ ಫಿಫ್ತ್ ಕ್ವೆಶನ್ ಇದು ತುಂಬ ಇಂಪಾರ್ಟೆಂಟ್ ಕ್ವೆಶನ್ ಪೇಪರ್ ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ಮಿನಿಮಮ್ ಅರುವತ್ತು ಕ್ವಶನ್ಸ್ಗಳು ಇದರಲ್ಲಿದ್ದೇ ಬರ್ತವೆ ನೆಕ್ಸ್ಟ್ ಬಯೋಡಿವರ್ಸಿಟಿ ಜೋನ್ ಆಫ್ ಕರ್ನಾಟಕ ಸಿಕ್ಸ್ತ್ ಕಶನ್ ಡಿಸ್ಟಿಕ್ಟ್ ದಟ್ ಹ್ಯಾಸ್ ಮ್ಯಾಕ್ಸಿಮಮ್ ನಂಬರ್ ಆಫ್ ವಾಟರ್ ಫಾಲ್ಸ್ ಇನ್ ಕರ್ನಾಟಕ Seventh question. Reserve Bank of India was established in the year. Eighth question. Compl compliments where the value of goods or services less than 20 lakhs shall be registered at. Okay, next Roman, to Roman 2. Answer the following question in a sentence. It's under one marks question. Second Roman Ali Kirtar. नाइन क्वेश्चन ऐसी क्या विच इज द कलेक्शन आफ द टीचिंग्स अफ गुरु नानक सेकेंड टेन क्वेश्चन हू एडवेटेड अहम नेक्स्ट नेवन वॉट इज सोशलेशन क्वेश्चन वाट आर द वैल्यूज अ चाइल्ड लर्नस इन अ फैमिली अटमोस्फियर नेक्स्ट थर्टीन वन डिफाइन इरीगेशन फार्मिंग फोर्टीन क्वेश्चन What are the factors of production? 15. What is the novel base near carver noun has? Question number 16. What is marketing? Okay, next uh, Roman 3. Answer the following questions in 3 to 4 sentences. See, it's 8 into 2 is equal to 16. 17. Question How were economic factors responsible for the French Revolution? Next question number 18. What is the purpose of establishing Lok adults? Next 19. How are the Indian tribes classified geographically? Next 20. Explain the geographical location of Karnataka in India. 21. Mention the uses of magnets. 22. Why are sugar industries of Karnataka are cons constructed in the catchment areas of the kaveri krishna and tungabhadra 23rd how does the division of labor helps in the increase of production what factors are to be kept in mind while taking a decision of business management answer the following questions in ಟ್ವೆಲ್ ಟು ಸಿಕ್ಸ್ ಸೆಂಟೆನ್ಸಸ್ ಈಸ್ ನೈನ್ ಇಂಟು ಟು ತ್ರೀ ಇಸ್ಕ್ವಲ್ ಟು ಟ್ವೆಂಟಿ ಸೆವೆನ್ ಅಂದರೆ ಈ ರೋಮನ್ ಫೋರಲ್ಲಿ ಮೂರು ಮಾರ್ಕ್ಸಿಗೆ ನಿಮಗೆ ಕೇಳ್ತಾರೆ ಕ್ವಶನ್ಸ್ ವಾಟ್ ಆರ್ ದ ರೀಸನ್ಸ್ ಫಾರ್ ದ ಪಾಪ್ಯುಲರಿಟಿ ಆಫ್ ಕ್ರಿಶ್ಚಾನಿಟಿ ಟ್ವೆಂಟಿ ಸಿಕ್ಸ್ತ್ ಕ್ವಶನ್ ವಿಚ್ ಆರ್ ದ ಟೆನೆನ್ಸ್ ಅಡ್ವೊಕೇಟೆಡ್ ಬೈ ಮಾಧುವ ಚನ್ ನೆಕ್ಸ್ಟ್ ಟ್ವೆಂಟಿ ಸೆವೆಂತ್ ಕ್ವಶನ್ ಹಬ್ಬರ್ ವಾಟ್ ವೇರ್ ದ ರೀಸನ್ಸ್ ಫಾರ್ ಜೋಗ್ರಫಿಕಲ್ ಎಕ್ಸ್ಪ್ಲೋರೇಷನ್ Next to twenty eighth, how are the directive principles of the state policy aims at the holistic development of India? Next, describe the futures of an undivided family. Next, how evergreen green forests are different from the disloyal forest of Karnataka. Explain how Karnataka ranks first in the generation of hydro uh, hydroelectricity. Next 32. Question number 32. Why pluriculture is developing has an important entrepreneurship in Karnataka? 33. Marketing is important in the development of a country, is economy. How? ನೆಕ್ಸ್ಟ್ ಫಿಫ್ತ್ ರೋಮನ್ನಲ್ಲಿ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಏಯ್ಟ್ ಟು ಟೆನ್ ಸೆಂಟೆನ್ಸಸ್ ಈಚ್ ಫೋರ್ ಇಂಟು ಫೋರ್ ಇಸ್ ಗುಲ್ ಟು ಸಿಕ್ಸ್ಟೀನ್ ಓಕೆ ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಅಂಕಗಳನ್ನು ನಿಗದಿಪಡಿಸಿರ್ತಾರೆ ಅಕೋರ್ಡಿಂಗ್ ಟು ರಾಬರ್ಟ್ ಸ್ವೆಲ್ ಇನ್ ಕೃಷ್ಣ ದೇವರಾಯ್ ವಾಸ್ ಆ್ಯನ್ ಅನ್ಫೆಲ್ಡ್ ಇನ್ ವ್ಯಾರಿಯರ್ ಸಬ್ಸ್ಟೆಂಟಿಯೇಟ್ ದ ಅಬೌ ಸ್ಟೇಟ್ಮೆಂಟ್ ನೆಕ್ಸ್ಟ್ ಥರ್ಟಿ ಫಿಫ್ತ್ ಕ್ವೆಶನ್ ನಂಬರ್ explain how industries played a prominent role during mughal economy next 36 explain the election process of the president in india 37 road transport system in karnataka is better than railways justify next 6th question 38 draw the map of karnataka and locate the following places 1 plus 4 is equal to 5 ಅಂದರೆ ನಿಮಗೆ ಐದು ಮಾರ್ಕ್ಸ್ಗಳನ್ನು ಕೊಡ್ತಾರೆ ಮ್ಯಾಪ್ ತೆಗೆದು ಈ ನಾಲ್ಕು ಒಂದು ನಾಲ್ಕು ಪ್ಲೇಸ್ಗಳನ್ನು ಗುರುತಿಸಬೇಕಾಗತ್ತೆ ಇದು ನಿಮ್ಮ ಒಂದು ಸೋಷಿಯಲ್ ಸೈನ್ಸ್ ನೈನ್ತ್ ತರಗತಿಗೆ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಒಂದು ಕ್ವಶನ್ ಪೇಪರ್ ಮಾಡಲ್ ಕ್ವಶನ್ ಪೇಪರ್ ಇದರಲ್ಲಿ ಮಾಡಲ್ ಆದರೂ ಕೂಡ ಮಿನಿಮಮ್ ಐವತ್ತು ಮಾರ್ಕ್ಸಿನ್ ಕ್ವೆಶನ್ಸ್ಗಳು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಬರ್ತವೆ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು